ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯಮಾಡಿ ಶೇರ್ ಮಾಡಿ. ಏತಕ್ಕೆ ನಿನ್ನನ್ನೇ ಬಯಸಿದ ಹೃದಯ ಭಾಗ ಇಪ್ಪತ್ನಾಲ್ಕು. ಮನ್ವಿತಾ ಸ್ವಾತಿ ಸಹಾಯ ಪಡೆದು ಇತಿ ಸಮೃದ್ಧ ನಡುವೆ ಬಿರುಕು ಮೂಡಿಸಲು ಪ್ರಯತ್ನ ಮಾಡಿ ಸೋತಳು. ಅವರಿಬ್ಬರ ಪ್ರೀತಿ ಅವರ ಊಹೆಗೂ ಒಂದು ಹೆಜ್ಜೆ ಮುಂದೆಯೇ. ಅಂದು ರಾತ್ರಿ ಹನ್ನೆರಡು ಗಂಟೆ. ಇತಿ ನರಳುವ ಸದ್ದು ಕೇಳಿದವ ಮೆಲ್ಲಗೆ ಕಣ್ಣು ತೆರೆದು ನೋಡಿದ. ತನ್ನೆರಡೂ ಕೈ ಹೊಟ್ಟೆಯ ಮೇಲಿಟ್ಟು ಒದ್ದಾಡುತ್ತಿದ್ದಳು ಇತಿ. ಅವಳ ಅವಸ್ಥೆ ನೋಡಿ ಒಮ್ಮೆ ಬೆಚ್ಚಿದವ ಮೇಲೆದ್ದು ಕುಳಿತ. ಇತಿ, ಇತಿ ಇಲ್ಲಿ ನೋಡಮ್ಮ, ಇಲ್ಲಿ ಏನಾಗ್ತಿದೆ, ಪ್ಲೀಸ್ ಕಣ್ಬಿಡು ಎಂದು ತನ್ನ ಮಡಿಲಿಗೆ ಎಳೆದುಕೊಂಡು ಕೆನ್ನೆ ತಟ್ಟಿದ. ಆಗ್ತಾ ಇಲ್ಲ ಸಮೃದ್ಧ ಎಂದು ಕಷ್ಟದಿ ನುಡಿದವಳ ಕಣ್ಣಿಂದ ನೀರು ಜಾರಿತು. ಏನಾಗ್ತಾ ಇದೆ ಅಂತ ಹೇಳು, ಫುಡ್ ಪಾಯ್ಸನ್ ಅನಿಸುತ್ತೆ, ಏನು ತಿಂದಿದ್ದಿ ನೀನು ರಾತ್ರಿ, ಡಾಕ್ಟರ್ಗೆ ಕಾಲ್ ಮಾಡ್ತೀನಿ ಎಂದು ಫೋನ್ ತೆಗೆದುಕೊಂಡ. ಆ ನೋವಿನಲ್ಲೂ ಕಿರುನಕ್ಕವಳು monthly problem Samruddh, irregular period ಎಂದು ತನ್ನ ಸಮಸ್ಯೆ ತಿಳಿಸಿದ್ಲು. ಸಾರಿ ಇತಿ, ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ, ಅಮ್ಮ ಚಿಕ್ಕಮ್ಮ ಯಾರನ್ನಾದರೂ ಕರಿತೀನಿರು ಎಂದು ಹೋಗುತ್ತಿದ್ದವನ ಕೈ ಹಿಡಿದು, ಬೇಡ ಸಮೃದ್ಧ, ಇದು ನನಗೆ ಕಾಮನ್, ಸ್ವಲ್ಪ ಅಡುಗೆ ಮನೆಯವರೆಗೂ ನಡೆಯೋಕೆ ಸಹಾಯ ಮಾಡಿ ಎಂದವಳ ಮಾತು ಅವನಿಗೆ ತಿಳಿಯಲಿಲ್ಲ. ಹೊಟ್ಟೆ ಹಸಿತಿದೆಯಾ, ಇವಾಗ ಯಾಕೆ ಅಡುಗೆ ಮನೆಗೆ? ತನ್ನ ಸಂಶಯ ಕೇಳಿಯೇ ಬಿಟ್ಟ. ಕಷಾಯ ಮಾಡ್ಕೋಬೇಕು ಪ್ಲೀಸ್ ಎಂದವಳ ತೆಕ್ಕೆಗೆ ತೆಗೆದುಕೊಂಡ. ರಿಕ್ಸ್ ಬೇಡ ಕಣ, ಒಮ್ಮೆ ಹಾಸ್ಪಿಟಲ್ಗೆ ಹೋಗಿ ಬರುವ ಬಾ ಎಂದು ಮತ್ತೊಮ್ಮೆ ಕರೆದವನ ಮಾತು ನಿರಾಕರಿಸಿದ್ಲು. ಸರಿ, ನೀನಿಲ್ಲೇ ಕುಳಿತು ಹೇಳು, ನಾನು ಮಾಡ್ತೀನಿ ಎಂದವ ಅವಳಿಗೆ ಒಂದು ಚೇರ್ ಹಾಕಿ ಕೂರಿಸಿದ. ಅವಳು ಹೇಳಿದ ಹಾಗೆ ಅತೀ ಆಸ್ಥೆಯಿಂದ ಕಷಾಯ ಮಾಡಿದವ ಪ್ರೀತಿಯಿಂದ ಅವಳಿಗೆ ಕುಡಿಸಿದ. ಮತ್ತೇನಾದರೂ ಬೇಕಾ ಎಂದು ಪ್ರೀತಿಯಿಂದ ಕೇಳಿದವನಿಗೆ ತಲೆ ಬೇಡವೆಂಬಂತೆ ಅಲ್ಲಾಡಿಸಿದ್ಲು. ಸರಿ, ಇವಾಗ ಓಕೆನಾ ಅಥವಾ ಟ್ಯಾಬ್ಲೆಟ್ ಏನಾದರೂ ತರಲಾ ಎಂದು ಮತ್ತೆ ತೋಳಲ್ಲಿ ಎತ್ತಿಕೊಂಡು ಬಂದವನ ಮುಖವನ್ನೇ ನೋಡುತ್ತಾ ಉಳಿದು ಬಿಟ್ಟಳು. ಸಮೃದ್ಧ, ನೀವು ಯಾಕೆ ಇಷ್ಟೊಂದು ಪ್ರೀತಿ ಕೊಡೋದು ಎಂದವಳ ಮಾತಿಗೆ ಕಿರು ನಕ್ಕನಷ್ಟೆ. ಹೇಳಿ, ನನ್ನ ಇಷ್ಟು ಇಷ್ಟಪಡೋರು ಆ ಒಂದು ತಿಂಗಳು ಅಷ್ಟೊಂದು ಹಿಂಸೆ ಯಾಕೆ ಕೊಟ್ರಿ? ಕೊನೆಗೂ ತನ್ನ ತಲೆಯಲ್ಲಿ ಕೊಳೆಯುತ್ತಿದ್ದ ಪ್ರಶ್ನೆ ಕೇಳಿಬಿಟ್ಲು. ಇಷ್ಟೊತ್ತಲ್ಲಿ ಆ ವಿಷಯ ಬೇಕಾ ಎಂದವನ ಮಾತಿಗೆ ಸುಮ್ಮನಾದ್ಲು. ಏನು ಗೊತ್ತಾ ಸಮೃದ್ಧ, ನನಗೆ ಈ ಸಮಸ್ಯೆ ಪ್ರಾರಂಭ ಆಗಿ ಸುಮಾರು ಐದಾರು ವರ್ಷ ಆಯಿತು. ಅಪ್ಪನ ಬಳಿ ಹೇಳೋಕೆ ಭಯ, ನಾಚಿಕೆ, ಚಿಕ್ಕಮ್ಮಗೆ ಗೊತ್ತಿದ್ದೂ ಸಹಾಯ ಮಾಡ್ತಿರ್ಲಿಲ್ಲ ಸಮೃದ್ಧ. ಇಷ್ಟದಾಗಂತೂ ನಾನು ಬೇಡ, ನನ್ನ ಕಡೆ ತಲೆ ಎತ್ತಿ ನೋಡ್ತಿರ್ಲಿಲ್ಲ. ಒಬ್ಬಳೆ ಆ ನೋವಿನಲ್ಲೂ ಕೆಲಸ ಮಾಡಬೇಕಿತ್ತು. ಆವಾಗೆಲ್ಲ ಯಾಕಾದರೂ ಬದುಕಿದ್ದೀನೋ ಅಂತ ಅನಿಸ್ತಿತ್ತು ಎಂದು ಕಣ್ಣೀರು ಹಾಕಿದವಳ ನೋವ ಕೇಳಿದವ ಅವಳ ಕಣ್ಣೀರ ತೊಡೆದು ಹಣೆಗೆ ಹೂ ಮುತ್ತಿಟ್ಟ. ಮತ್ತೆ ಒಂದೆರಡು ನಿಮಿಷ ಸುಮ್ಮನಿದ್ಲು. ರೀ, ಒಂದು ಕತೆ ಹೇಳಿ, ರಾಜನ ಕತೆ ಎಂದವಳಿಗೆ ಚಿಕ್ಕ ಮಗು. ಇವಾಗ ಎಂದು ಉದ್ಗಾರ ತೆಗೆದವ ಇದೇ ಸರಿಯಾದ ಸಮಯವೆಂದು ತನ್ನದೇ ಕತೆ ಹೇಳಲು ಪ್ರಾರಂಭಿಸಿದ. ಒಂದೂರಲ್ಲಿ ಒಬ್ಬ ರಾಜ್ಕುಮಾರ್ ಇರ್ತಾನೆ. ಆ ರಾಜಕುಮಾರದ್ದು ದೊಡ್ಡ ಪರಿವಾರ. ಆದರೆ ಆ ರಾಜಕುಮಾರನಿಗೆ ಸಿಟ್ಟು ಕೋಪ ಎಲ್ಲ ಜಾಸ್ತಿ. ತಾನೊಬ್ಬ ರಾಜಕುಮಾರ ಅಂತ ತುಂಬ ಮೆರಿತಿದ್ದ ಎಂದವ ತನ್ನ ಕತೆ ನಿಲ್ಲಿಸಿ ಅವಳ ಮುಖ ನೋಡಲು ತುಂಬ ಆಸಕ್ತಿ ಕೊಟ್ಟು ಕೇಳಿಸಿದ್ದಾಳೆ. ಆ ರಾಜ್ಯದ ಮೇಲೆ ಪಕ್ಕದ ದೇಶದ ರಾಜ ಹಿಡಿತ ಸಾಧಿಸಲು ನೋಡ್ತಾನೆ. ಆಗ ರಾಜ ತುಂಬ ಕೊರಗ್ತಾ ಇರ್ತಾನೆ. ರಾಜನ ಸ್ಥಿತಿ ನೋಡದೆ ಮಹಾರಾಣಿ ಕಣ್ಣೀರು ಹಾಕ್ತಿದ್ರು. ಅವರಿಬ್ಬರ ಪರಿಸ್ಥಿತಿ ನೋಡಲಾಗದೆ ರಾಜ್ಕುಮಾರ ಮಾರುವೇಷ ತೊಟ್ಟು ಪಕ್ಕದ ರಾಜ್ಯಕ್ಕೆ ಹೋಗ್ತಾನೆ. ಅಲ್ಲಿ ತನಗೆ ಯಾವುದಾದ್ರೂ ಕ್ಲೂ ಸಿಗುತ್ತಾ ಈ ರಾಜ್ಯನ ಅವನತಿ ಮಾಡೋಕೆ ಅಂತ ಕಾಯ್ತಿರ್ತಾನೆ.
ಅದು ಸಾಧ್ಯ ಆಗದೆ ಹೋದಾಗ ಆ ರಾಜ್ಕುಮಾರನ ಸ್ನೇಹಿತ ಒಬ್ಬ ಬಂದು ಐಡಿಯಾ ಕೊಡ್ತಾನೆ. ಅದೇನೆಂದರೆ ರಾಜ್ಯದ ರಾಜಕುಮಾರಿ ಜೊತೆ ಪ್ರೀತಿ ನಾಟಕವಾಡಿ ರಾಜ್ಯದ ವೀಕ್ನೆಸ್ ತಿಳ್ಕೊ ಅಂತ ಎಂದು ತನ್ನ ಕಥೆಯನ್ನು ಹೇಳುತ್ತಿದ್ದವನ ತಡೆದ ಇತಿ, ಆ ರಾಜ್ಕುಮಾರ ಒಪ್ಪಬಾರದು ಅಲ್ವಾ ಸಮೃದ್ಧ, ಪಾಪ ಆ ರಾಜ್ಕುಮಾರಿ ನಿಜವಾಗಿಯೂ ಪ್ರೀತಿ ಮಾಡಿದ್ರೆ ಎಂದವಳ ಮಾತಿಗೆ ಬೇಸರಗೊಂಡವ ಸುಮ್ಮನೆ ತನ್ನ ಮಾತು ಮುಂದುವರಿಸಿದ. ಆ ಕ್ಷಣ ಒಪ್ಪದ ರಾಜಕುಮಾರ ಕ್ರಮೇಣ ಯೋಚಿಸಿ ತನ್ನ ರಾಜ್ಯವೇ ಮುಖ್ಯ ಎಂದು ರಾಜಕುಮಾರಿ ಜೊತೆ ಪ್ರೀತಿಯ ನಾಟಕವಾಡಲು ಒಪ್ಪುತ್ತಾನೆ. ಸತತ ಒಂದು ತಿಂಗಳು ಪ್ರಯತ್ನ ಮಾಡಿದರೂ ಆ ರಾಜಕುಮಾರಿ ಅವನ ಪ್ರೀತಿಯನ್ನು ಪುರಸ್ಕರಿಸಲಿಲ್ಲ. ನಂತರ ರಾಜ್ಕುಮಾರ ಮಾಡಿದ್ದು ಘೋರ ಯೋಚನೆ. ರಾಜ್ಕುಮಾರಿ ವಾಯುವಿಹಾರಕ್ಕೆ ಹೋದಾಗ ಬೇಕೆಂದೇ ನಾಲ್ಕಾರು ಪುಂಡರನ್ನ ಅವಳ ಮೇಲೆ ಆಕ್ರಮಣ ಮಾಡಿಸ್ತಾನೆ. ನಂತರ ಅವನೇ ಅವಳನ್ನು ಕಾಪಾಡುವ ನಾಟಕ ಮಾಡ್ತಾನೆ. ಇದ್ಯಾವುದು ಅರಿಯದ ಮುಗ್ಧ ರಾಜ್ಕುಮಾರಿ ರಾಜ್ಕುಮಾರನ ಪ್ರೀತಿಸಲು ಶುರು ಮಾಡ್ತಾನೆ ಎಂದು ಮತ್ತೊಮ್ಮೆ ಹೇಳಿ ಅವಳ ನೋಡಿದ. ಪಾಪ ಆ ರಾಜ್ಕುಮಾರಿ. ಮುಂದೆ ಹೇಳಿ ಸಮೃದ್ಧ, ನನಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ತಿಲ್ಲ ಎಂದವಳಿಗೆ ಅದು ತನ್ನ ಜೀವನದ ಕಥೆ ಎಂಬುದು ಅರಿವಿಲ್ಲ. ಹ್ಞೂ ಎಂದು ದೀರ್ಘವಾಗಿ ಉಸಿರು ಬಿಟ್ಟು, ಆ ರಾಜ್ಕುಮಾರಿ ತುಂಬ ಒಳ್ಳೆಯವಳು. ರಾಜ್ಕುಮಾರನನ್ನ ಮನಸಾರೆ ಇಷ್ಟಪಡ್ತಾ ಇದ್ಲು. ಅವಳ ನಡತೆ ಗುಣ ಎಲ್ಲ ರಾಜ್ಕುಮಾರನನ್ನ ಬದಲಾಯಿಸಿಬಿಡ್ತು. ಅವನು ನಿಜವಾಗಿಯೂ ಅವಳನ್ನು ಪ್ರೀತಿಸೋಕೆ ಶುರು ಮಾಡಿದ. ಆದರೆ ವಿಧಿ ಬೇರೆನೇ ಇತ್ತು. ಆ ರಾಜ್ಕುಮಾರಿ ಅಪ್ಪನ ಆರೋಗ್ಯ ಸಮಸ್ಯೆಯಿಂದ ಅವನು ತನ್ನ ಮಗಳಿಗೆ ಬೇರೆ ರಾಜ್ಯದ ವರನ ನೋಡಿದ. ಅಪ್ಪನ ಖುಷಿಗಾಗಿ ಮಗಳು ತನ್ನ ಪ್ರೀತಿ ತೊರೆದು ಅವನನ್ನು ವರಿಸಲು ತಯಾರಾದ್ಲು. ರಾಜ್ಕುಮಾರನಿಗೆ ತನ್ನ ಬಗ್ಗೆಯೇ ತಪ್ಪಾಗಿ ಹೇಳಿ ಈ ನಡುವೆ ರಾಜಕುಮಾರನಿಗೆ ರಾಜಕುಮಾರಿ ಮೇಲೆ ತುಸು ಅನುಮಾನವೂ ಬಂದಿತ್ತು. ಅವಳು ಸೇನಾಧಿಪತಿಯೊಂದಿಗೆ ನಗುತ್ತಾ ಮಾತನಾಡುವುದನ್ನೇ ತಪ್ಪಾಗಿ ತಿಳಿದಿದ್ದ. ಅಂದು ಅವಳ ವಿವಾಹದ ದಿನ ಅವನೇ ಅವಳನ್ನು ವರಿಸಿದ. ಅದು ಸಹ ಅವಳಿಗೆ ತಿಳಿಯದೆ, ರಾಜನ ಅನುಮತಿ ಪಡೆದೆ. ಹೀಗೆ ಅವಳನ್ನು ದ್ವೇಷದಿಂದ ಮದುವೆಯಾದವ ರಾಜ್ಕುಮಾರ್ಗೆ ತುಂಬ ಹಿಂಸೆ ನೀಡುತ್ತಿದ್ದ. ಹೇಳುವಾಗ ಅವನು ನೀಡಿದ ಹಿಂಸೆಗಳ ನೆನೆದು ಒಂದು ಹನಿ ನೀರು ಜಾರಿತ್ತು ಅವನ ಕಣ್ಣಿಂದ. ಪಾಪ ಅಲ್ವಾ ಸಮೃದ್ಧ ರಾಜ್ಕುಮಾರಿ, ಸೇಮ್ ನಮ್ಮ ಥರನೇ ಇದೆ ಕತೆ. ಆದರೆ ನಿಮ್ಮ ಪ್ರೀತಿ ನಿಜ, ನಾಟಕದಲ್ಲ ಎಂದು ಅವನ ಎದೆಯಲ್ಲಿ ಮುದುಳಿದ್ಲು. ಹ್ಞೂ, ಸೇಮ್ ಟು ಸೇಮ್ ನಮ್ಮ ಥರಾನೇ ಎಂದವ ಸತ್ಯ ಮುಚ್ಚಿಟ್ಟುಕೊಂಡು ನರಳುತ್ತಿದ್ದ. ಮತ್ತೆ ಅವಳ ಸ್ನೇಹಿತೆಯಿಂದ ಹಾಗೆ ಕೆಲವು ಬೇರೆ ಮಾರ್ಗಗಳಿಂದ ಅವಳು ತಪ್ಪಿತಸ್ಥೆಯಲ್ಲ ಎಂದು ತಿಳಿದವ ತನ್ನವಳಿಗೆ ತನ್ನೆಲ್ಲ ಪ್ರೀತಿಯ ಮತ್ತೆ ಮೊಗೆದು ನೀಡಿದ. ತದನಂತರ ಅವರ ಸಂಸಾರ ತುಂಬ ಖುಷಿಯಾಗಿತ್ತು. ಆದರೆ ಅವನು ಮಾಡಿದ್ದು ಪ್ರೀತಿ ನಾಟಕ ಅಂತ ಮಾತ್ರ ರಾಜ್ಕುಮಾರ್ಗೆ ಹೇಳಲೇ ಇಲ್ಲ. ಅವನ ಪ್ರೀತಿ ಮಾತ್ರ ನಿಜ ಎಂದು ಕಥೆಯ ತೆರೆ ಎಳೆದ. ತುಂಬ ಚೆನ್ನಾಗಿದೆ ಕತೆ, ಯಾವಾಗ ಕೇಳಿದ್ ನೀವು ಎಂದು ಕಣ್ಮುಚ್ಚಿ ನೋಡಿದವಳಿಗೆ ಆದಾಗಲೇ ಹೊಟ್ಟೆ ನೋವು ಕ್ಷೀಣಿಸಿತ್ತು. ಹೀಗೆ ಎಲ್ಲೋ ಕೇಳಿದ್ದು. ಇತಿ ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳು ಎಂದವ ಅವಳನ್ನು ಇನ್ನಷ್ಟು ಬಿಗಿಯಾಗಿ ತಬ್ಬಿದ. ಕೇಳಿ ಎಂದು ತಾನು ಇನ್ನಷ್ಟು ಬೆಚ್ಚಗೆ ಉದ್ಲಿದ್ದು. ಅದು ರಾಜ್ಕುಮಾರ ಮಾಡಿದ್ದು ತಪ್ಪಾ? ನಿನ್ನ ಅಭಿಪ್ರಾಯ ಏನು? ಮನದ ಗೊಂದಲ ಕೇಳಿದ. ಅವನು ರಾಜ್ಯಕ್ಕಾಗಿ ಪ್ರೀತಿ ಮಾಡಿದ್ದು ನಾಟಕ ಆಡಿದ್ದು ತಪ್ಪೇ ಸಮೃದ್ಧ. ಅವಳ ಮನಸ್ಸಿಗೆ ಆ ವಿಷಯ ತಿಳಿದರೆ ಎಷ್ಟು ನೋವಾಗುತ್ತೆ. ಆದರೆ ನಂತರದ ಅವನ ಪ್ರೀತಿ ನಿಜವಾದದ್ದು. ಅವನ ಆ ವಿಷಯ ತಿಳಿದ್ರೆ ರಾಜ್ಕುಮಾರಿ ಬಿಟ್ಟು ಹೋಗ್ತಾಳಾ? ಅವನು ನಿಜ ಹೇಳಬೇಕಿತ್ತಲ್ವಾ? ತುಸು ಭಯದಿಂದ ಕೇಳ್ದ. ಇಲ್ಲ ಸಮೃದ್ಧ, ಅಷ್ಟೊಂದು ಪ್ರೀತಿ ಕೊಡುವ ಗಂಡನ ಬಿಟ್ಟು ಅವಳೆಲ್ಲೂ ಹೋಗಲ್ಲ. ಆದರೆ ಅವನು ನಿಜ ಹೇಳಿಬಿಡಬೇಕಿತ್ತು. ಒಮ್ಮೆ ಕೋಪ ಮಾಡ್ಕೋಬೋದು, ಆದರೆ ಖಂಡಿತ ಅವನನ್ನು ದೂರ ಮಾಡಲ್ಲ. ಯಾಕೆಂದರೆ ಅವನ ಪ್ರೀತಿ ನಾಟಕದಾದರೂ ಅವಳು ಪ್ರೀತಿ ಪರಿಶುದ್ಧ ಅಲ್ವಾ ಎಂದವಳಿಗೆ ಇಷ್ಟೊತ್ತು ಬಿಗಿ ಹಿಡಿದಿದ್ದ ಉಸಿರು ಹೊರದಬ್ಬಿ ಗಟ್ಟಿಯಾಗಿ ತಬ್ಬಿ ಹಣೆಗೆ ಮುತ್ತಿಟ್ಟ. Thank you Iti, love you so much ಎಂದ. ಲವ್ you to Samruddh, ಆದರೆ thanks ಯಾಕೆ ಎಂದವಳು ಅವನದ ಮೇಲೆ ಕಣ್ಮುಚ್ಚಿದ್ರೆ ನನ್ನ ಬದುಕಿಗೆ ಬಂದಿದ್ದಕ್ಕೆ ಎಂದು ಅವನು ನೆಮ್ಮದಿಯಿಂದ ಮಲಗಿಬಿಟ್ಟ.
ಮಾರನೇ ದಿನ ಅವಳೆಷ್ಟೇ ಬೇಡ ಎಂದರೂ ತಾನೇ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದ. ಅವರೇನೇ ಹೇಳಿದರೂ ಸುಮ್ಮನೆ ಹ್ಞೂ ಎಂದು ತಲೆಯಾಡಿಸಿ ಶ್ರದ್ಧೆಯಿಂದ ಕೇಳುತ್ತಿದ್ದವ ಅಂದಿನ ಅವಳ ಡಾಕ್ಟರ್ ಆದ. ಅವಳ ಹೇಳಿದ ಟ್ಯಾಬ್ಲೆಟ್, ಟ್ರೀಟ್ಮೆಂಟ್, ಕೆಲವೊಂದು ಯೋಗಾಸನ ಎಲ್ಲವನ್ನೂ ಖುದ್ದು ಅವನೇ ಮಾಡಿಸ್ತಿದ್ದ. ಮುಂದೊಮ್ಮೆ ಇದರಿಂದ ಸಮಸ್ಯೆ ಆಗಬಾರ್ದೆಂದು ಅವಳು ಸಹ ಶ್ರದ್ಧೆಯಿಂದ ಚಿಕಿತ್ಸೆ ಪಡೆದ್ಲು. ಅವರಿಬ್ಬರ ಪ್ರೀತಿ ದಿನದಿಂದ ದಿನಕ್ಕೆ ಗಾಢವಾಗುತ್ತಾ ಹೋಗ್ತಿತ್ತು. ಅವನು ಅವಳ ಕಣ್ಣಿನಿಂದ ನೀರು ಬರದೇ ಇರುವಂತೆ ನೋಡಿಕೊಳ್ಳುವ ಶಪಥ ತೊಟ್ಟಿದ್ದ. ಅಂದು ರಾತ್ರಿ, ಸ್ಯಾಮ್, ನೀವು ಯಂಗಾಗಿದ್ಲಾಗೆ ಹನುಮಾನ್ಗೆ ಹೋಗೋ ಪ್ಲಾನ್ ಇದೆಯಾ ಅಥವಾ ಮುದುಕರಾದ ಮೇಲೆ ಒಂದ್ಮೇಲೆ ತೀರ್ಥಯಾತ್ರೆಗೆ ಹೋಗೋದಾ ನಗುತ್ತಾ ಕೇಳಿದ್ರು ರಮೇಶ್. ಚಿಕ್ಕಪ್ಪ, ನಿಮಗೆ ಹೋಗ್ಬೇಕಿದ್ರೆ ಚಿಕ್ಕಮ್ಮನನ್ನೇ ಕೇಳಿ, ನನ್ನ ಯಾಕೆ ಅಡ್ಡ ತರೋದು ಎಂದು ಕೇಳಿದವನೊಬ್ಬರಿಗೆ ತಾರಾ ನಾಚಿದ್ರೆ ರಮೇಶ್ ಪೆಚ್ಚಾದರು. ಸಮೃದ್ಧ, ತಮಾಷೆ ಬೇಡ, ಕಂಪ್ನಿ ವರ್ಕೆಲ್ಲ ಇದ್ದದ್ದೇ, ಹೋಗಿ ಜಾಲಿಯಾಗಿ ಒಂದೆರಡು ವಾರ ಇದ್ದು ಬನ್ನಿ ಆಜ್ಞೆ ಇದ್ದರು Narayan. Okay dad, but after one month ಎಂದವ ತನ್ನ ಒಪ್ಪಿಗೆ ನೀಡಿ ತನ್ನ ಒಳಗೆ ಕಣ್ಣು ಹೊಡೆದ. ಸಾನು ಸಾಕು ಕೆಮ್ಮಿದ್ರೆ ಸುತ್ತಲೂ ನೋಡಿದವ ಕಿರುನಕ್ಕು ಹೋದರೆ ಇತಿ ಮುಚುಕರದ ಮುದ್ದೆಯಾದ್ಲು. ದಿನಗಳು ನಿಮಿಷಗಳ ಹಾಗೆ ಓಡಿದ್ವು. ಇತಿ ಸಮೃದ್ಧ ನಡುವೆ ಎಲ್ಲ ಸರಿ ಹೋಗಿ ಒಂದು ತಿಂಗಳೇ ಕಳೆದಿದೆ. ಹಾಗೆಯೇ ನಿತಿನ್ ಅವಳಿಗೆ ಕೊಟ್ಟ ಚಾಲೆಂಜ್ ಸಹ ಒಂದು ತಿಂಗಳಾಗಿದೆ. ಈ ನಡುವೆ ಸಮೃದ್ಧ ಅದೆಷ್ಟು ಬಾರಿ ನಿಜ ಹೇಳಲು ಪ್ರಯತ್ನಿಸಿ ಸೋತ್ನೋ. ಆದರೆ ಇತಿ ಮಾತ್ರ ತನ್ನ ಖುಷಿಯನ್ನು ಆನಂದಿಸಲೇ ಇದ್ಲು. ಇಶಿತಾಳನ್ನು ಹುಡುಕುವ ಸಂಪೂರ್ಣ ಜವಾಬ್ದಾರಿಯನ್ನು ವಿಹಾನ್ಗೆ ವಹಿಸಿದ್ಲು. ಮಾನ್ವಿತ ಸಹ ಸಾತ್ವಿಯಿಂದ ಸಮೃದ್ಧ ಒಲಿಸಿಕೊಳ್ಳುವ ಕೆಲಸ ಮಾಡಿ ಸೋತ್ಲು. ಅದು ಮೂರನೇವರಿಂದ ಅಸಾಧ್ಯ ಎಂದು ತಿಳಿದಾಗ ತಾನೇ ಆ ಕಡಕ್ಕಿಡಿಲು ಚಿಂತಿಸಿದ್ಲು. ಸಾ ಸ್ವಾತಿಯನ್ನು ಹೆದರಿಸಿ ಬೆದರಿಸಿ ಕೆಲಸದಿಂದ ಬಿಟ್ಟು ಹೋಗುವಂತೆ ಮಾಡಿದ್ಲು. ಅಂದು ಎಲ್ಲರೂ ತಿಂಡಿಗೆ ಕುಳಿತಿದ್ರು. ಮಾವ, ನಾನು ಆಫೀಸ್ಗೆ ಹೋಗ್ತೀನಿ ಅದೆಷ್ಟು ದೃಢವಾಗಿ ನುಡಿದ್ಲು ಮಾನು ಎಂದರೆ ಎಲ್ಲರಿಗೂ ತಿಂಡಿ ನೆತ್ತಿಗೆ ಹತ್ತಿತ್ತು. ಮಾನು, ತಮಾಷೆ ಮಾಡಬೇಡ, ತಿಂಡಿ ತಿನ್ನು ಕಿಸಕ್ಕನೆ ನಕ್ಕು ನುಡಿದ ಸಾರ್ಥಕ್. I am serious, ಹೇಗಿದ್ರೂ ಸ್ವಾತಿ ಅನ್ನುವವಳು ಕೆಲಸಕ್ಕೆ ರಿಸೈನ್ ಮಾಡಿದ್ಲಲ್ವಾ ಎಂದ ಮೇಲೆ ಒಪ್ಪಿ ಸುಮ್ಮನಾದ್ರು. ಅಪ್ಪನಿಲ್ಲದ ಮಗಳೆಂದು ಪ್ರೀತಿಯಿಂದ ಕಾಣುತ್ತಿದ್ರೆಲ್ಲ. ಆಫೀಸ್ ಕೆಲಸದ ಬಗ್ಗೆ ಚೂರೇ ಚೂರು ತಿಳಿಯದಿದ್ರೂ ಸುಮ್ಮನೆ ಆಫೀಸ್ಗೆ ಹೋಗಿ ಬರುತ್ತಿದ್ಲು. ಎಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ನಂತರ ಪ್ಲಾನ್ ಮಾಡುವಳಿದ್ಲು. ಕ್ಯೂಟಿ, ನೀನು ಇನ್ಮೇಲೆ ನನಗೆ ಸ್ವಂತ, ನೀನು ಹೇಳಿದ ಥರನೇ ನಾನೇ ದುಡಿದಿದ್ದೀನಿ, ಇಷ್ಟು ಸಾಕಲ್ವಾ ನೀನನ್ನು ಒಪ್ಪಿಕೊಳ್ಳೋಕೆ ಎಂದು ಚಿಕ್ಕ ಬಾಂಬ್ ಹಾಕಿದ್ದ ನಿತಿನ್ ಇತಿಯ ಎದುರು. ಯಾವ ಚಾಲೆಂಜ್ ಯೋಚಿಸಿಗೆ ನುಡಿದು ಬಿಟ್ಲು. ಇತಿ ಒಮ್ಮೆ ಅಬ್ಬರಿಸಿದ. ಸ್ವಲ್ಪ ಅವಾಜ್ ಕಡಿಮೆ ಮಾಡು, ಕಿವಿಯಿಂದ ಕೇಳೋಕಾಗ್ತಿಲ್ಲ ಎಂದು ಕಿವಿ ಮುಚ್ಚಿದ್ಲು. ನೀನು ಹೇಳಿದ ಹಾಗೆ ನಾನು ಕೇಳಿದ್ದೀನಿ, ಸುಮ್ಮನೆ ತಮಾಷೆ ಮಾಡಬೇಡ, ನನ್ನ ಜೊತೆ ಬಾ ಎಂದ. ಬರದೇ ಇದ್ರೆ ಎಂದು ತನ್ನ ಚೇರ್ನಲ್ಲಿ ಆಸೀನಳಾದ್ಲು. ಇತಿ, ಇದರ ಪರಿಣಾಮ ಸರಿ ಇರಲ್ಲ, ಮೋಸ ಮಾಡ್ತಿದೀಯಾ ಎಂದನವ ಕೊರಳ ಪಟ್ಟಿ ಹಿಡಿದು. ಏನಂದೆ ಮೋಸ? ನನ್ನ ಪಡೆದುಕೊಳ್ಳುವ ಹಠಕ್ಕೆ ನನ್ನ ತಂಗಿಯನ್ನು ಅಡ್ಡ ಇಟ್ಕೊಂಡು ಆಟ ಆಡಿಸಿದ್ಲಾ, ಅದು ಮೋಸ ಎಂದು ಅವನಷ್ಟೇ ಧ್ವನಿ ಏರಿಸಿದ್ಲು. ನಾನು ಏನು ಮಾಡಿದರೂ ನಿನಗಾಗಿ ಎಂದವನ ಕೆನ್ನೆಗೆ ಹೊಡೆದು, ನಾನು ಹೇಳಿದ್ನ ನಿಂಗೆ ಹೀಗೆ ಮಾಡುವಂತ, ಹೋಗಲ್ಲೋ ಎಂದು ತನ್ನ ಚೇರ್ನಲ್ಲಿ ಕಾಲ ಮೇಲೆ ಕಾಲಾಕಿ ಕುಳಿತು ಬಿಟ್ಲು. ಅವಳ ಈ ಚಹರೆಗೆ ನಿತಿನ್ ರೊಚ್ಚಿಗೆದ್ದು ಬಿಟ್ಟ.
ಏನೇ ಆದರೂ ನೀನು ನನಗೆ ಸಿಗಲೇಬೇಕು ಕಣೆ. ನಿನ್ನ ಪಡೆದುಕೊಳ್ಳುವ ಸಲುವಾಗಿ ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀನಿ ಎಂದವ ಅವಳ ಸೀರೆಗೆ ಕೈ ಹಾಕುವ ಮುನ್ನ ಅವನ ದವಡೆ ಹಲ್ಲು ಉದುರಿಸಿದ ಸಮೃದ್ಧ. ಇತಿ ಸುಮ್ಮನೆ ಶುಷ್ಕ ನಗು ನಕ್ಕಳಷ್ಟೆ. ಏನೋ ನಾಯಿ, ನಿಂಗೆ ನನ್ನ ಇತಿ ಬೇಕೋನೋ ನನ್ನ ಇತಿ ಎಂದವ ಅವನ ಮೈ ಮೇಲೆ ತನ್ನ ಶೂ ಗುರುತು ಮೂಡಿಸಿದ್ದ. ಇವಳ ಮಾತು ಕೇಳಿ ನನಗೆ ಹೊಡಿತೀಯೋನೋ, ಇವಳು ಎಂಥವಳು ಅಂತ ಗೊತ್ತೇನೋ ಎಂದವನ ಹೊಟ್ಟೆಗೆ ಗುದ್ದಿ, ನನ್ನ ಹೆಂಡತಿ, ಅವಳ ಬಗ್ಗೆ ಇನ್ನೊಂದು ಮಾತಾಡಿದರೂ ಸರಿ ಇರಲ್ಲ ಎಂದ. ಇವಳು ನಡತೆಗೆಟ್ಟವಳು ಕಣೋ, ನನ್ನ ಜೊತೆ ಒಂದು ರಾತ್ರಿ ಕಳೆದಿದ್ದಾಳೆ, ಬೇಕಿದ್ರೆ ವಿಡಿಯೋ ಐತಿ ತೋರಿಸ್ತೀನಿ, ಬಿಡು ನನ್ನ ಎಂದು ರೋಷದಿಂದ ಹೇಳಿ ಇತಿಯ ಮುಖ ನೋಡಿ ವ್ಯಂಗ್ಯವಾಗಿ ನಕ್ಕ ನಿತಿನ್. ನೀನು ತಪ್ಪಿಸಿಕೊಳ್ಳೋಕೆ ನನ್ನ ಹೆಂಡತಿ ಬಗ್ಗೆ ತಪ್ಪು ಅಪವಾದ ಹೊರಿಸಬೇಡ ಎಂದು ಅವನ ಕಾಲರ್ಗೆ ಕೈ ಹಾಕಿದ. ಈ ವಿಡಿಯೋ ನೋಡು, ನಿಂಗೆ ತಿಳಿಯುತ್ತೆ ಎಂದು ತನ್ನ ಫೋನ್ ತೆಗೆದು ವಿಡಿಯೋ ತೋರಿಸಿದ. ಆ ವಿಡಿಯೋ ಇತಿ ಒಂದು ನಿತಿನ್ ಕೆನ್ನೆಗೆ ಹೊಡೆದಾಗಿನಿಂದ ಶುರುವಾಗಿದ್ದೆ. ಅದರಲ್ಲಿ ಇತಿಯ ಮುಖ ಸ್ಪಷ್ಟವಾಗಿ ಕಾಣುತ್ತೆ. ಆಮೇಲೆ ಕ್ರಮೇಣ ಅದರ ಕ್ವಾಲಿಟಿ ಕಡಿಮೆ ಆಗಿ ಅವನ ಜೊತೆ ಅಸಹ್ಯವಾಗಿರುವಂತೆ ಕಾಣುತ್ತೆ. ಆದರೆ ಇದು ಇತಿಯಲ್ಲ ಅಸ್ಪಷ್ಟ. ನೋಡುವವರಿಗೆ ಇತಿಯಂತೆ ಕಾಣುತ್ತೆ. ಸ್ವತಃ ಇತಿಯೇ ಅದು ತಾನಲ್ಲ ಅಂತ ಹೇಳುವುದು ತುಸು ಕಷ್ಟವೇ. ಅದರ ಒಂದೊಂದು ದೃಶ್ಯ ನೋಡುತ್ತಿದ್ದವನ ರಕ್ತ ಕುದಿಯುತ್ತಿತ್ತು, ರೋಷ ಉಕ್ಕುತ್ತಿತ್ತು. ಅವತ್ತೊಂದು ಮೀಟಿಂಗ್ ಇದೆ ಅಂತ ಆ ಹೋಟೆಲ್ಗೆ ಬಂದಾಗ ಅಲ್ಲಿ ಒಂದು ಹುಡುಗನ ಜೊತೆ ಇಬ್ಬರು ಹುಡುಗಿಯರು ಇದ್ರು ಅಂತ ನ್ಯೂಸ್ ಆಗಿತ್ತಲ್ಲ, ಆ ಹುಡುಗ ನಾನೇ. ಆ ಹುಡುಗಿಯರು ಬೇರೆ ಯಾರೂ ಅಲ್ಲ, ನಿನ್ನ ಪ್ರೀತಿಯ ಹೆಂಡತಿ ಮತ್ತು ಅವಳ ತಂಗಿ ಇಶಿತಾ. ಕೊನೆಗೆ ತನ್ನ ಬಳಿ ಇದ್ದ ಕೊನೆಯ ಅಸ್ತ್ರವನ್ನು ಉಪಯೋಗಿಸಿಬಿಟ್ಟ ನಿತಿನ್. ಭಾರವಾದ ಹೆಜ್ಜೆಗಳನ್ನಿಟ್ಟು ಕೋಪದಿಂದ ಇತಿಯಡೆಗೆ ನಡೆದ ಸಮೃದ್ಧ್. ಇತಿ, ಅವನು ಹೇಳ್ತಿರೋದು ನಿಜಾನಾ? ಅವಳ ಬಳಿ ನಿಂತು ಕೇಳಿದ. ಹ್ಞೂ ಸಮೃದ್ಧ್, ಇದ್ದೆ. ಅವಳ ಧೈರ್ಯ ನೋಡಿ ನಿತಿನ್ ಒಮ್ಮೆ ಆಶ್ಚರ್ಯಗೊಂಡ. ಇವಾಗ ಇಶಿತಾ ಇದ್ಲಾ? ಈ ಬಾರಿ ಮೃದುವಾಗಿತ್ತು ಧ್ವನಿ. ಹ್ಞೂ ಇದ್ಲು. ಮತ್ತದೇ ಧೈರ್ಯ ಅವಳ ಮಾತಲ್ಲಿ. ಮತ್ತೆ ಇಬ್ಬರೂ ಸೇರಿ ಈ ಲೋಫರ್ಗೆ ಒಂದು ಗತಿ ಕಾಣಿಸ್ಬೇಕಿತ್ತು ತಾನೇ ಎಂದು ಅಬ್ಬರಿಸಿದವ ಅವಳನ್ನು ಬಳಸಿ ನಿತಿನ್ ಕಡೆಗೆ ತಿರುಗಿ ನಿಂತ. ಏನು ನಿತಿನ್, ಶಾಕ್ ಆಗ್ತಿದೆಯಾ ಎಂದು ಕೇಳಿದಳು ಇತಿ. Samruddh, don't trust her, she is a cheater ಎಂದು ಮತ್ತೊಮ್ಮೆ ಅವಳ ಮೇಲೆ ತಪ್ಪು ಹೊರಿಸಲು ನೋಡಿದ ನಿತಿನ್. ಯಾರೋ ಚೀಟರ್ ಡ್ಯಾಶ್ ನನ್ನ ಮಗನೇ, ನನ್ನ ಹೆಂಡ್ತಿ ಕಣ ಅವಳು, ನನ್ನ ಹೆಂಡ್ತಿ ಎಂದ ಸಮೃದ್ಧ್ ಇತಿಯನ್ನು ಬಿಟ್ಟು ನಿತಿನ್ ಬಳಿ ಬಂದು ಮುಖ ಮೋತಿ ನೋಡದೆ ಬಾರಿಸಿದ. ಸಮೃದ್ಧ್, ನಾನು ಹೇಳ್ತಿರೋದು ಕೇಳೋ ಎಂದು ಬಾಯಲ್ಲಿ ಒಸರುತ್ತಿದ್ದ ರಕ್ತ ಒರೆಸುತ್ತಾ ಮತ್ತೊಮ್ಮೆ ಹೇಳಿದ ನಿತಿನ್. ಅವನದು ಬಂಡ ಧೈರ್ಯ. ಏನೋ ಕೇಳೋದು, ಏನು ಕೇಳೋದು ಎಂದು ಮತ್ತೊಮ್ಮೆ ಅವನ ಮೇಲೆ ಕೈ ಎತ್ತಲು ಹೋದ ಸಮೃದ್ಧ್. ಸಮೃದ್ಧ್ ಬಿಡಿ, ಅವನು ಸತ್ತೇ ಹೋಗ್ತಾನೆ, ಇನ್ನೇನು ಪೊಲೀಸ್ ಬರ್ಬೋದು ಎಂದು ಅವನನ್ನು ತಡೆದಲು ಇತಿ. ನೀನು ಸುಮ್ಮನಿರು ಇತಿ, ಇದೆಲ್ಲ ನಿಂಗೆ ಗೊತ್ತಾಗಲ್ಲ, ಈ ವಿಡಿಯೋ ಅದೆಷ್ಟು ಕೆಟ್ಟದಾಗಿ ಎಡಿಟ್ ಮಾಡಿದಾನೆ ಎಂದು ಅವಳ ಕೈಯಿಂದ ಬಿಡಿಸಿಕೊಂಡು ಇನ್ನೂ ನಾಲ್ಕು ಕೊಟ್ಟ. ನಿತಿನ್, you are under arrest ಎನ್ನುತ್ತಾ ಬಂದ ಇನ್ಸ್ಪೆಕ್ಟರ್ ಸಮೃದ್ಧನನ್ನ ನಿತಿನಿಂದ ತಡೆದು ದೂರ ನಿಲ್ಲಿಸಿದ್ರು. ಆದರೂ ಸಮೃದ್ಧ ಕೋಪ ತಣ್ಣಗಾಗಲಿಲ್ಲ. ಇನ್ಸ್ಪೆಕ್ಟರ್, ನಿಮಗೆ ನಾನು ಯಾರು ಅನ್ನೋದು ಗೊತ್ತಾ ಎಂದು ಗತ್ತಿನಿಂದ ಕೇಳಿದ ನಿತಿನ್. ನೀನು ಯಾರಾದ್ರೇನು, ಕಂಪ್ಲೇಂಟ್ ಬಂದಿದೆ, ಅರೆಸ್ಟ್ ಮಾಡ್ತೀವಿ ಎಂದರು ಕಾನ್ಸ್ಟೇಬಲ್ಗೆ ಬೇಡಿ ಹಾಕಲು ತಿಳಿಸಿದರು. ನೋ, ನನ್ನ ಮೇಲೆ ಯಾರು ಕಂಪ್ಲೇಂಟ್ ಕೊಡ್ತಾರೆ, ಸಾಕ್ಷಿ ಏನು? ಮೈ ಮೇಲೆ ರಕ್ತ ಬರುವ ಥರ ಗಾಯಗಳಾದರೂ ಅವನದ್ದು ಗತ್ತಿನ ಮಾತುಗಳು. ನಾನು ಎಂಬ ಧ್ವನಿಯ ಕಡೆಗೆ ತಿರುಗಿದ ನಿತಿನ್ ಅಲ್ಲಿದ್ದದ್ದು ಈಶಿತಾ.
ಈ ಶೀತಾ ಒಮ್ಮೆ ಉಗುಳು ನುಂಗಿದ ನಿತಿನ್. ಯಾಕೆ ಉಸಿರು ನಿಂತೋಯ್ತಾ ನಿತಿನ್? ನಿನ್ನ ಮೇಲೆ ಕೇಸ್ ಹಾಕಿರೋದು ನಾನು, ಕಿಡ್ನ್ಯಾಪ್ ಕೇಸ್ ಎಂದು ಅವನ ಬಳಿಗೆ ಬಂದಳು. ಏನು ಹಾಗೆ ನೋಡ್ತಿದೀಯಾ ಎಂದವಳು ಕೆನ್ನೆಗೆ ಒಂದು ಬಾರಿಸಿದ್ಲು. ಆ ಹೊಡೆತ ಹೇಗಿತ್ತೆಂದರೆ ನಂಬಿಕೆ ದ್ರೋಹ ಮಾಡಿದವನ ಕೆನ್ನೆ ಪೂರಿಯಂತೆ ಊದಿತ್ತು. ಸುಳ್ಳು ಹೇಳಿದ ನಾಲಿಗೆ ಹಲ್ಲಿನಡಿ ಸಿಕ್ತು ರಕ್ತ ಒಸರಿತ್ತು. ಮಿಸ್ ಇಶಿತಾ, ಹೊಡಿಬೇಡಿ, ಮುಂದಿನದು ನಾವು ನೋಡ್ಕೋತೀವಿ ಎಂದು ಅವನನ್ನು ಕರೆದೊಯ್ಯಲು ರೆಡಿಯಾದರು. ಒಂದು ನಿಮಿಷ ಸರ್, ಒಂದು ಸಣ್ಣ ಅನುಮಾನ ಇದೆ, ಕ್ಲಿಯರ್ ಮಾಡ್ತೀನಿ ಎಂದು ಅವರನ್ನು ತಡೆದಳು ಇತಿ. ಇದೆಲ್ಲ ಹೇಗೆ ಅಂತ ತುಂಬ ಗೊಂದಲ ಆಗ್ತಾ ಇದೆ ಅಲ್ವಾ ನಿತಿನ್ ಎಂದಳು ವ್ಯಂಗ್ಯವಾಗಿ. ಹ್ಞೂ ಎಂಬಂತೆ ತಲೆ ಆಡಿಸಿದ. ಅಣ್ಣ ಎಂದಳು. ಬಾಗಿಲಿನಿಂದ ಎಂಟ್ರಿ ಕೊಟ್ಟ ನಮ್ಮ ವಿಹಾನ್. ವಿಹಾನ್ ನೀನು ಎಂದು ಆಶ್ಚರ್ಯದಿ ಕೇಳಿದ ನಿತಿನ್. ಹ್ಞೂ ಮಚ್ಚ ನಾನೇ ಎಂದವ ಇತಿಯೆಡೆ ನಿಂತು, ಇದು ಇತಿ ಮಾಡಿದ ಪ್ಲಾನ್ ಹೆಂಗೆ ಎಂದವ ಇತಿಯ ಹೆಗ್ಗಳು ಬಲಿಸಿ ನಿಂತ. ಅಂದರೆ ನೀವೆಲ್ಲ ಸೇರಿನೇ ಈ ನಾಟಕ ಆಡಿದ್ದಾ? ಏನು ಅರ್ಥ ಆಗುತ್ತಿಲ್ಲ ನಿತಿನ್ಗೆ. ಹೌದು ಕಣೋ, ನೀನು ಮಾಡಿದ ದ್ರೋಹಕ್ಕೆ ಇದು ಶಾಸ್ತಿ ಎಂದಳು ಇಶಿತಾ. ಹೇಗೆ ಅಂತ ಕೇಳಿಬಿಡು ಎಂದ ಇತಿ ನಡೆದ ಸಂಗತಿ ಹೇಳಲು ಶುರು ಮಾಡಿದ್ಲು. ಫ್ಲ್ಯಾಶ್ ಬ್ಯಾಕ್. ಅಂದು ನಿತಿನ್ಗೆ ಚಾಲೆಂಜ್ ಹಾಕಿದ ನಂತರ ಅವನ ಕಪಿಮುಷ್ಟಿಯಿಂದ ಇಶಿತಾಳನ್ನು ಕಾಪಾಡಲು ಚಿಂತಿಸತೊಡಗಿದ್ಲು. ಈ ನಡುವೆ ಪ್ರೀತಮ್ ಸಾನು ವಿಷಯ ಅವಳ ಸಂಪಾ ಸಂಸಾರ ಪ್ರಾರಂಭ ಆಗಿದ್ದು. ಇದೆಲ್ಲದರ ನಡುವೆ ಅವಳಿಗೆ ಇಶಿತಾ ಹುಡುಕುವುದು ಅಸಾಧ್ಯ ಎನಿಸಿತು. ಇದೇ ಗೊಂದಲದಲ್ಲಿದ್ದಾಗ ಅದೊಂದು ದಿನ ಚಿಂತೆಯಲ್ಲಿ ಇದ್ದ ಇತಿಯ ಫೋನ್ ಬಡಿದುಕೊಂಡಿತ್ತು. ದೇವರುಗಳೆಲ್ಲ ಧರೆಗಿಳಿದು ಉಡಿ ತುಂಬ ವರವ ತುಂಬಿದರೂ ಈ ಅಣ್ಣನೆಂಬ ವರ ಸಾಕು ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ ಅನ್ನೋ ಕೂಗಲೇ ಎಲ್ಲ ದೇವರಿರುವರು, ಅಣ್ಣ ಅನ್ನೋ ಕೂಗಲೇ ಎಲ್ಲ ದೇವರಿರುವರು, ಜನುಮಕ್ಕೆ ಒಬ್ಬಣ್ಣ ಸಾಕೆನ್ನುವರು. ಹಲೋ ಅಣ್ಣ ಹೇಳು ಎಂದಳು ಫೋನ್ ಕಿವಿಗಿಡಿದು. ಹಾಯ್, ಯಾಕೋ ಬೇಜಾರಲ್ಲಿದೆಯಾ? ಏನಿಲ್ಲ ಅಣ್ಣ. ಅಣ್ಣ ಅಂತ ಹೇಳಿ ನನ್ನ ಹತ್ರ ವಿಷಯ ಮುಚ್ಚಿಡ್ತಿದೀಯಾ? ಇಲ್ಲ ಅಣ್ಣ, ಇಶಿತಾ ಬಗ್ಗೆ. ಹೌದಲ್ವಾ, ನಾನು ಅವಳ ಬಗ್ಗೆ ಮರೆತೇ ಬಿಟ್ಟಿದ್ದೆ. ಏನು ಮಾಡೋದು ಅಂತಾನೆ ತಿಳಿತಿಲ್ಲ ಅಣ್ಣ. ಅವಳು ಹೇಗಿದ್ದಾಳೋ ಏನೋ, ನನಗೇನೋ ಒಳ್ಳೆ ಲೈಫ್ ಸಿಕ್ತು ಎಂದು ಕಣ್ಣೀರಿಟ್ಲು. ಅಳ್ಬೇಡ, ಏನಾದರೂ ಮಾಡೋಣ. ಸ್ಯಾಮ್ಗೆ ಹೇಳ್ದಾ? ಇಲ್ಲ ಅಣ್ಣ, ಅವ್ರಿಗೆ ಗೊತ್ತಾದರೆ ಸುಮ್ಮನೆ ಬೇಜಾರು ಮಾಡ್ಕೋತಾರೆ, ಅವರಿಗೆ ಸಿಟ್ಟು ಜಾಸ್ತಿ. ಹ್ಞೂ, ನನಗೆ ಕೋಪ ಜಾಸ್ತಿ, ಆದರೆ ನಿನಗೆ ತಾಳ್ಮೆ ಜಾಸ್ತಿ ಅಲ್ವಾ ಎಂದು ರೂಮ್ ಒಳಗೆ ಬಂದ ಸಮೃದ್ಧ್. ರೀ, ನೀವ್ಯಾವಾಗ ಬಂದ್ರಿ? ಅವಳ ಗಾಬರಿ ಮುಖವೇ ಹೇಳುತ್ತಿತ್ತು ಅವಳೆಷ್ಟು ಹೆದರಿದ್ದಾಳೆಂದು. ನನ್ನ ನೋಡಿದ್ರೆ ಅಷ್ಟೊಂದು ಹೆದರ್ತೀಯ ಯಾಕೆ? ಅವಳ ಮುಖ ಬೊಗಸೆಯಲ್ಲಿ ಹಿಡಿದು ಕೇಳಿದ. ಏನಿಲ್ಲ ರೀ ಅದು ಎಂದು ತಡವರಿಸಿದವಳು ಅವನ ಕಣ್ಣಲ್ಲಿ ಕಣ್ಣಿಡಲು ಸೋತ್ಲು. ನಾನು ನಿನ್ನ ತುಂಬ ನಂಬ್ತೀನಿ, ನೀನು ನನ್ನ ನಂಬೋ ಹಾಗಿದ್ರೆ ಎಲ್ಲ ಹೇಳು ಎಂದು ಅವಳ ಕೈ ತೆಗೆದು ತನ್ನ ತಲೆಯ ಮೇಲೆ ಇಟ್ಟುಕೊಂಡ. ಅವನ ಎದೆಗೆ ಒರಗಿದವಳು ನಡೆದ ಅಷ್ಟು ವಿಚಾರಗಳನ್ನು ಚಾಚು ತಪ್ಪದೆ ಒಪ್ಪಿಸಿದ್ಲು. ಇಷ್ಟು ವಿಷಯಕ್ಕೆ ಇಷ್ಟು ಚಿಂತೆ ಮಾಡ್ತಿದ್ಯಾ ಎಂದವ ಅವಳ ಹಣೆಗೆ ಬೆಚ್ಚನೆ ಹೂಮುತ್ತಿಟ್ಟ. ನಾನು ನಿನ್ನ ಜೊತೆಗಿರುವೆ ಎಂಬ ಭರವಸೆ ಇತ್ತು ಆ ಮುತ್ತಲ್ಲೇ. ಅಯ್ಯೋ ಅಣ್ಣ ಇದ್ದಾನೆ ಲೈನಲ್ಲಿ, ಮರ್ತೇ ಹೋದೆ ಅವನ ಬಗ್ಗೆ ಎಂದವಳು ಸ್ಪೀಕರ್ ಹಾಕಿದ್ಲು. ಮುಗಿತಾ ನಿಮ್ಮ ರೊಮ್ಯಾನ್ಸ್, ಸ್ವಲ್ಪ ಮ್ಯೂಟ್ ಮಾಡ್ಕೊಳ್ಳೋದು ಕಲಿಯಮ್ಮ ಎಂದವ ಮೊದಲು ತನ್ನ ತಂಗಿಯ ಚಡಿಸಿದ್ದ. ಸಮೃದ್ಧ ಜೋರಾಗಿ ನಕ್ಕರೆ ಇತಿ ಪೆಚ್ಚು ಮುಖ ಹಾಕಿದ್ಲು.
ಸರಿ, ಈಗ ವಿಷಯಕ್ಕೆ ಬರೋಣ ಎಂದವ ಗ್ರೂಪ್ ಡಿಸ್ಕಷನ್ ಮಾಡಲು ಪ್ರಾರಂಭಿಸಿದರು. ಮೊದಲು ಇಶಿತಾನ ಹುಡುಕುವುದು, ನಂತರ ನಿತಿನ್ ಕೆಲಸ. ಹ್ಞೂ ಬಟ್ ಹೇಗೆ ಎಂದು ಯೋಚಿಸಿ ಕೊನೆಗೆ ಉಪಾಯ ಹೊಳೆದದ್ದು ಇತಿಗೆ. ಅವಳ ಪ್ಲಾನ್ ಪ್ರಕಾರ ನಿತಿನ್ಗೆ ವಿಹಾನ್ ಪರಿಚಯ ಇಲ್ಲ, ಹಾಗಾಗಿ ನೀನು ಅವನ ಪರಿಚಯ ಮಾಡ್ಕೋ, ನಂತರ ಅವನನ್ನು ಸದಾ ಬ್ಯುಸಿ ಇಡುವುದು, ಸಮೃದ್ಧ ಅವನ ಸ್ನೇಹಿತರ ಸಹಾಯದಿಂದ ಇಶಿತಾಳ ಹುಡುಕುವುದು. ಇದರಂತೆಯೇ ವಿಹಾನ್ ಬಹು ಕಷ್ಟದಿಂದ ಅವನ ಸ್ನೇಹ ಸಂಪಾದಿಸಿದ. ಅದಕ್ಕೆ ಅವನು ತೆಗೆದುಕೊಂಡಿದ್ದು ಬರೋಬ್ಬರಿ ಹದಿನೈದು ದಿನ. ಮುಂದಿನ ಹದಿನೈದು ದಿನಗಳಲ್ಲಿ ಇಶಿತಾಳನ್ನು ಹುಡುಕಬೇಕಿತ್ತು. ಅದರಂತೆ ಅವರ ಶ್ರಮದ ಫಲವಾಗಿ ಇಶಿತಾ ಸಿಕ್ಲು. ಅದು ಅವಳ ಮಾನಸಿಕ ಸ್ಥಿತಿ ತುಂಬ ಹದಗೆಟ್ಟಿತ್ತು. ಹಾಗಾಗಿ ಅವಳಿಗೆ ಒಂದು ವಾರ ಚಿಕಿತ್ಸೆ ನೀಡಿ ನಂತರ ಪೊಲೀಸ್ ಕಂಪ್ಲೇಂಟ್ ಕೊಡಿಸಿದ್ರು. ಈಗ ಅದರ ಪರಿಣಾಮ ಅರ್ಥ ಆಯ್ತಾ ನಿತಿನ್? ಇನ್ಸ್ಪೆಕ್ಟರ್ ಎಳ್ಕೊಂಡು ಹೋಗಿ ಎಂದ ಸಮೃದ್ಧ್. ಬಿಡಲ್ಲ ಕಣೋ, ನಾನು ಯಾರನ್ನು ಬಿಡಲ್ಲ ಎಂದವ ಅವರಿನ್ನ ಮುಂದೆ ನಡೆದ. Thank you Samruddh ಎಂದವಳು ತನ್ನ ತಂಗಿಯ ತಬ್ಬಿದರೆ, ಸಾರಿ ಅಕ್ಕ ಎಂದು ತನ್ನ ಅಕ್ಕನ ತಬ್ಬಿ ಅತ್ತಳು ಇಶಿತಾ. Thank you Vihaan ಎಂದು ಸಮೃದ್ಧ್ ಕೈ ಕುಲುಕಿದ. It's my duty ಎಂದವ ಅವರನ್ನು ನೋಡುತ್ತಾ ನಿಂತನು. ಮುಂದುವರಿಯುವುದು. ಕಥೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.